ಅಷ್ಟು ಮಾತಾಡ್ತೀನಿ ಅಲ್ಲ, ಎಲ್ಲ ಮಾತುಗಳು ಇವತ್ತು ಮೌನಕ್ಕೆ ಜಾರಿ ಅಂತ ನನಗೆ ಅನಿಸ್ತಾ ಇದೆ. ಹಾಗಾಗಿ ಮೌನದ ಒಂದೇ ಭಾಷೆ, ಅದು ಯಾವುದು ಅಂದ್ರೆ ಭಾವದ ಭಾಷೆ. ಯಾವಾಗ ಭಾವದ ಭಾಷೆ ಪ್ರಾರಂಭ ಆಗುತ್ತೆ, ಹೊರಗಿನ ಭಾಷೆಗೆ ಏನೂ ಉತ್ತರ ಇರೋದಿಲ್ಲ ಅಂತ ಅನ್ಕೊಂಡಿನಿ. ಆದರೂ ನನ್ನ ಈ ಕುಟೀರಕ್ಕೆ ಇದು ನನ್ನ ಬಹುದಿನಗಳ ಕನಸು. ಬಹಳಷ್ಟು ವರ್ಷಗಳಿಂದ ಒಂದು ನನಗೊಂದು ಡ್ರೀಮ್ ಇತ್ತು, ನಮ್ಮದು ದೊಡ್ಡ ಬೆಂಜಿಯವ್ರಿಗೆ ಕರೆಸ್ಬೇಕು, ಬೆಂಜಿಯವ್ರು ನಮ್ಮ ಮನೆಗೆ ಬರಬೇಕು. ಆ ಕನಸು ಹಾಗೆ ಪೋಣಿಸ್ತಾ ಪೋಣಿಸ್ತಾ ನಾವು ಇಲ್ಲಿ ತನಕ ಬಂದ್ವಿ. ಮೊನ್ನೆ ಅಚಾನಕ್ ಒಂದು ತಿಂಗಳ ಹಿಂದೆ ನಮ್ಮ ಅನನ್ಯ ಏನು ಹೇಳಿದ್ರು, ಮಮ್ಮಿ ಒಂದು ದಿವ್ಸ ಮೆಡಿಟೇಷನ್ ಮಾಡ್ಸಮ್ರಿ ನಮ್ಮದು ಪಿರಮಿಡ್ನೊಳಗೆ ಬೆಂಜಿಯವ್ರಿಗೆ ಕರೆಸ್ರಿ. ನಾನು ದೊಡ್ಡ ಬೆಂಜಿಯವರಿಗೆ ಕರೆಸಿ ಮಾಡೋದೆ ಅಂದ್ರು. ಅವ್ರು ಬರ್ತಾರ ಅಂದ್ರು. ನಾನು ಕೋಶಿಶ್ ಮಾಡೋಣ, ಪ್ರಯತ್ನ ಮಾಡೋದ್ರಾಗ ಏನಿದೆ, ಪ್ರಯತ್ನ ಮಾಡೋಣ. ಸೊ ನನ್ನ ಮನಸ್ಸಿನಲ್ಲಿರುವಂಥ ನನ್ನ ಸಂಕಲ್ಪವನ್ನು ಮೊಟ್ಟ ಮೊದಲ ಸಲ ನಾನು ಜ್ಯೋತಿ ಬೆಂಜಿಯವರಿಗೆ ಹೇಳಿದೆ, ಬೆಂಜಿ ನನಗೆ ಹಿಂಗೆ ಅನಿಸ್ತಾ ಇದೆ. ಹಾಂ ಆಯ್ತಕ್ಕೋರೆ ಮಾಡೋಣ, ಒಂದಿನ ಟೈಮ್ ಕೊಡ್ರಿ ಅಂದರು. ಆಯಿತು ಅಂತ ದಿವಸನ ಎಷ್ಟು ಖುಷಿಯಾಗಿ ಅಂದ್ರೆ ಮನೆಗೆ ಬಂದು ಡ್ಯಾನ್ಸ್ ಮಾಡಿದ್ದೀನಿ ನಾನು. ಭಾಳ ಖುಷಿಯಾಗಿತ್ತು. ಎಲ್ಲ ನಮ್ಮ ಟೀಮ್ನವ್ರಿಗೆ ಹೇಳಿ ಬೆಂಜಿ ಬರ್ತಾರೆ, ಬೆಂಜಿ ಬರ್ತಾರೆ. ಆ ಖುಷಿ, ಆ ಸಂಭ್ರಮ ನನ್ಗೆ ಹೇಳೋದಕ್ಕೆ ಬರೋದಿಲ್ಲ. ಆದರೂ ಇವತ್ತಿನ ನಮ್ಮ ನಿವೇದಿತಾ ಹೂಗಾರ್ ವ್ಯಕ್ತಿತ್ವ ವಿಕಸನ ಟ್ರಸ್ಟ್ನ ಈ ಒಂದು ಆ ಕಟ್ಟಡಕ್ಕೆ ಹೊಸ ಜೀವ, ಮರುಜೀವ, ಚೈತನ್ಯ ಶಕ್ತಿಯನ್ನ ಕಲ್ಪಿಸಿಕೊಟ್ಟಿರುವಂಥ ನಮ್ಮ ರಾಜಯೋಗಿನಿ ನಮ್ಮ ಪ್ರತಿಮಾ ಬೆಂಜಿಯವರಿಗೆ ನಾನು ಶರಣು ಶರಣಾರ್ಥಿಯನ್ನು ಹೇಳ್ತಾ ನನ್ನ ಹೃದಯಪೂರ್ವಕವಾಗಿ ನಾನು ಸ್ವಾಗತವನ್ನು ಮಾಡ್ತೀನಿ. ಅದೇ ರೀತಿ ಬಹುದೂರದಿಂದ, ದಾರಿಯಲ್ಲಿ ಬಹಳ ದೂರ, ಆದರೆ ಹೃದಯಕ್ಕೆ ಅತ್ಯಂತ ಸಮೀಪ ನಮ್ಮ ಭಾರತಿ ಬೆಹೆಂಜಿಯವರು, ಅವರಿಗೂ ಸಮೇತ ನಾನು ಶರಣು ಶರಣಾರ್ಥಿಯನ್ನು ಹೇಳ್ತಾ ಸ್ವಾಗತವನ್ನು ಮಾಡ್ತೀನಿ. ಅದೇ ರೀತಿ ಕೇವಲ ಆನ್ಲೈನ್ನಲ್ಲಿ ನೋಡಿ ಆಫ್ಲೈನಿಗೆ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ನಮ್ಮ ರಾಜೇಶ್ವರಿ ಬೆಹೆಂಜಿಯವರಿಗೂ ನಾನು ಶರಣು ಶರಣಾರ್ಥಿಯನ್ನು ಹೇಳ್ತೀನಿ. ಅದೇ ರೀತಿ ಒಂದು ಕನ್ನಡದಲ್ಲಿ ನಿರರ್ಗಳವಾಗಿ ಎಲ್ಲೂ ಅಡೆತಡೆ ಇಲ್ಲದಂತೆ ಭಾಷಾ ಸಾಮರ್ಥ್ಯವನ್ನು ಹೊಂದಿರುವಂಥ ನಮ್ಮ ಗುರುದೇವಿ ಬೆಹೆಂಜಿಯವರಿಗೂ ಸಮೇತ ನಾನು ಶರಣು ಶರಣಾರ್ಥಿಯನ್ನು ಮಾಡ್ತಾ ಇದ್ದೀನಿ.
ಮಾತುಗಳು ತುಂಬಿಕೊಲತ್ತಿದಿ, ಮಾತು ತುಂಬ್ಲತ್ತಿದಿ.
ಅದೇ ರೀತಿ ನನ್ನ ಈ ಒಂದು ಜರ್ನಿಯಲ್ಲಿ ಸುಮಾರು ಎರಡು ವರ್ಷಗಳ ಕಾಲ ನಮ್ಮ ವಿಜಯಲಕ್ಷ್ಮಿ ಬೆಹೆಂಜಿಯವ್ರ ಜೊತೆಗೆ ಮನ್ಯಾಗ ನಾನು ನೋಡಿದ್ದೀನಿ, ಅವರಿಗೂ ಸಮೇತ ನಾನು ಹಾರ್ದಿಕ ಸ್ವಾಗತವನ್ನು ಮಾಡ್ತೀನಿ. ಅದೇ ರೀತಿ ನನ್ನ ಪಕ್ಕದಲ್ಲಿದ್ದಾರೆ ಈ ಜಗತ್ತಿಗೆ ಓಂ ಶಾಂತಿ ಅನ್ನೋ ಜಗತ್ತಿಗೆ ಮೊಟ್ಟ ಮೊದಲ ಸಲ ಕಾಲಿಟ್ಟಾಗ ಫಸ್ಟ್ ನೋಡಿದ್ದು ನಾನು ಸುಮನ್ ಬೆಹೆಂಜಿಯವರು. ನೋಡಿದ ಮೇಲೆ ಭಾಳ ಸ್ಮಾರ್ಟ್ ಅದ ಅನ್ಕೊಂಡಿದ್ದೆ ನಾನು.
ನಾನು ಕಾಲೇಜ್ನಾಗ ಹೋಗಿ ಏನ್ ನಿಮ್ಗೆ ಗೊತ್ತದೇನ್ರಿ, ಏನು ಅಲ್ಲೊಬ್ರು ಬೆಹೆಂಜಿ ಅಂತಾರ, ವೈಟ್ ಸೀರೆ ಹಾಕೋದು ಭಾಳ ಖೂಬ್ಸೂರತ್ ಅರ, ಏನ್ ನಡ್ರಿ ಹೋಗಮ್ರಿ ಅಂತೇಳಿ ಒಂದು ಹತ್ತು ಹದಿನೈದು ಹುಡುಗಿಯರಿಗೆ ತೊಗೊಂಡು ಎರಡು ಕಿಲೋಮೀಟರ್ ನಡ್ಕೋತ ಹೋಗಿದ್ದೆ ನಾನು ಇವ್ರಿಗೆ ನೋಡೋದಕ್ಕೆ. ಸೊ ಹಾಗಾಗಿ ಇವ್ರು ನನ್ನ ಮೂಲ ಗುರುಗಳು. ಹಾಗಾಗಿ ಸುಮನ್ ಬೆಹೆಂಜಿ ಇವತ್ತು ಬಂದಿದ್ದು ಭಾಳ ಭಾಳ ಖುಷಿಯಾಗಿದೆ. ಅವರಿಗೂ ನಾನು ಹಾರ್ದಿಕ ಸ್ವಾಗತವನ್ನು ಮಾಡ್ತೀನಿ. ಅದೇ ರೀತಿ ಈ ಇಡೀ ಕಾರ್ಯಕ್ರಮದ ಬೆನ್ನೆಲುಬು, ಉಸಿರು ಈ ಏನಾದರೂ ಯಾರಾದರೂ ಇದ್ರೆ ನನ್ನ ಜ್ಯೋತಿ ಬೆಹೆಂಜಿ ಅವರಿದ್ದಾರೆ, ಅವರಿಗೂ ಸಮೇತ ನಾನು ಹಾರ್ದಿಕ ಸ್ವಾಗತವನ್ನು ಮಾಡ್ತೀನಿ. ಅದೇ ರೀತಿ ಅಲ್ಲಿ ನಮ್ಮ ಮೀನಾ ಬೆಹೆಂಜಿ ಅವರಿದ್ದಾರೆ. ನನ್ನ ಬಚ್ಪನ್ ಗೆಳತಿ, ನಾವಿಬ್ಬರು ಒಂದೇ ಕ್ಲಾಸ್ನಾಗ ಓದಿದವರು. ಅವಳಿಗೆ ನಂದು ಇಡೀ ಜೀವನ ಗೊತ್ತಿದೆ, ಇಡೀ ಜೀವನ. ಒಂದು ಹೊತ್ತಿನ ಊಟ ಸಿಗ್ತಾ ಇರಲಿಲ್ಲ. ಆ ಟೈಮಿನ ಹಿಡಿದು ಇವತ್ತಿನ ತನಕ ಜರ್ನಿಯಲ್ಲಿ ನನ್ನನ್ನು ನೋಡ್ತಾ ಬಂದು, ನಡುವೆ ನನಗೊಂದಿಷ್ಟು ಮಾಯೆ ಬಂದಿತ್ತು. ಮಾಯೆ ಬರುತ್ತೆ ಯಾವಾಗಲೂ. ಬಂದಾಗ ನಾನು ಭಾಳ ಖುಷಿಯಿಂದ ಇಲ್ಲಿ ಸಿಕ್ಕಾಗ ನಾ ಹೇಳ್ದೆ, ಆ ಮೀನಾನಿಗೆ ಗೊತ್ತೇ ನಮ್ಮ ಕರ್ನಾಟಕ ಬೆಸ್ಟ್ ಅವಾರ್ಡ್ ಬಂದದ್ದು ಹೇಳ್ದಕ್ಕೆ. ಆಕೆ ಹೇಳಿದ್ರು, ಆ ಅವಾರ್ಡ್ ತೊಗೊಂಡು ಏನು ಮಾಡ್ತೀನಿ ನಾ? ಅವಾರ್ಡ್ ಬಂದು ಬಾಬಾ ಬಂದಾರ, ಟೈಮ್ ಭಾಳ ಕಮ್ಮಿ ಅದ ಸಿರು, ಆ ಅವಾರ್ಡ್ ಈ ಅವಾರ್ಡ್ ಹೊಡ್ಯಾಕಡ ಅಂತ ಹೇಳಿದ ಮೇಲೆ ಎಲ್ಲೋ ಒಂದ್ ಕಡೆ ವೈಬ್ರೇಷನ್ ಆಯ್ತು. ನನ್ಗನ್ನಿಸ್ತು ಟ್ರ್ಯಾಕ್ ಬಿಟ್ಟಿನಿ ನಾನು ಅಂತೇಳಿ. ಅವತ್ತು ಮತ್ತೆ ಪುನಃ ಟ್ರ್ಯಾಕಿಗೆ ವಾಪಸ್ ಬರೋದಕ್ಕೆ ನಮ್ಮ ಮೀನಾ ಬೆಂಜಿ ನನಗೆ ಸಪೋರ್ಟ್ ಮಾಡಿದ್ದಾರೆ. ಅವರಿಗೂ ಸಮೇತ ನನ್ನ ಹಾರ್ದಿಕ ಸ್ವಾಗತ. ಹಾಗೆ ನಮ್ಮ ಶಿಲ್ಪಾ ಬೆಂಜಿ ಅವರಿದ್ದಾರೆ, ನಾನು ಅವ್ರ ಮುರಳಿಯನ್ನು ಕೇಳಿದ್ದೀನಿ, ಅವರಿಗೂ ಸಮೇತ ಹಾರ್ದಿಕ ಸ್ವಾಗತವನ್ನ ಮಾಡ್ತೀನಿ. ಅದೆಲ್ಲದರ ಜೊತೆಗೆ ಒಬ್ಬರನ್ನ ನನ್ನ ಜೀವನದಲ್ಲಿ ಮರೀಲಿಕ್ಕೆ ಆಗೋದಿಲ್ಲ. ಅವ್ರು ಯಾರು ಅಂದ್ರೆ ನಮ್ಮ ರಂಗಮ್ಮ ಬೆಂಜಿ ಅವರು. ಒಂಬತ್ತು ವರ್ಷದ ಹಿಂದೆ ನಾನು ಡಿಪ್ರೆಷನ್ ಪೇಷಂಟ್. ಒಂದು ಪ್ರೋಗ್ರಾಮ್ನಲ್ಲಿ ಅವ್ರು ಸಿಕ್ಕಾಗ ಅವ್ರು ನನಗೆ ಸ್ವಮಾನ್ ಬರೀರಿ ಅಕ್ಕೋರೇ ಅಂದರು. ಏನು ಸ್ವಮಾನ್ ಬರಿಬೇಕ್ರಿ ಬೆಂಜಿ, ನಮ್ಮ ಮಗಳು ಹೋದಳು, ಹೀಗೆಲ್ಲ ಆಯಿತು, ಏನ್ ಸ್ವಮಾನ್ ಬರೆಯಲ್ಲ, ಏನು ಬರೆಯಲ್ಲ. ಹಂಗೆ ಅನ್ಬೇಡ್ರಿ, ನೀವು ಸ್ವಮಾನ್ ಬರೀರಿ, ನೀವು ನೋಡ್ರಿ ಶಕ್ತಿ. ನಾ ಕೇಳಿ ಎಷ್ಟು ಬರಿಬೇಕ್ರಿ? ದಿನ ಎರಡು ಸಾವಿರ ಬರಿಬೇಕು. ಅದು ಆಗಲ್ರಿ ನಮ್ಗೆ, ಎರಡು ಸಾವಿರ ಅಷ್ಟು ದೊಡ್ಡ ಟಾರ್ಗೆಟ್ ಆಗಲ್ಲ. ಅವ್ರು ಒಂದು ಸಾವಿರ ಅಂದರು, ಅದು ಭೀ ಆಗಲ್ಲ ಅಂತ. ಲಾಸ್ಟ್ ಲಾಸ್ಟ್ ಅದು ಎರಡು ನೂರಕ್ಕೆ ಬಂತು. ಆ ಎರಡು ನೂರು ಮಾಡ್ತೀನಿ ನೋಡ್ರಿ ಅಂದ್ರು. ಬೆಂಜಿ ಪ್ರಾಮಿಸ್ ಮಾಡ್ತೀನಿ, ಇವತ್ತಿಗೂ ಎರಡು ನೂರು ಮಾಡ್ತೀನಿ ನಾನು, ಇವತ್ತಿಗೂ ಅದು ಹೇಳಿದ್ನಲ್ಲ ನಿಮಗೆ. ಹಾಗಾಗಿ ಸ್ವಮಾನದ ಒಂದು ಜಗತ್ತು, ಅಲ್ಲಿರೋ ಎನರ್ಜಿ ಜೊತೆಗೆ ನನಗೆ ಅವ್ರು ಕನೆಕ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರಿಗೂ ನಾನು ಶರಣು ಶರಣಾರ್ಥಿಯನ್ನ ಮಾಡ್ತೀನಿ. ಅದೇ ರೀತಿ ಇವತ್ತು ಬೆಳಗಿನಿಂದ ಇಲ್ಲ, ಒಂದು ವಾರದಿಂದ ಎಲ್ಲ ಸಿದ್ಧತೆ ಮಾಡಿ ಆ ಟೊಂಕ ಕಟ್ಟಿ ಎಷ್ಟು ಬಿಲ್ಡಿಂಗ್ಗಳು ಹತ್ತು ಹದಿನೈದು ಸಲ ತಿರುಗಾಡಿದವರು ನಮ್ಮ ಸ್ವಾತಿ ಬೆಂಜಿ ಅವರಿದ್ದಾರೆ. ಅವರಿಗೂ ಸಮೇತ ನಾನು ಸ್ವಾಗತವನ್ನು ಮಾಡ್ತೀನಿ. ಅದೇ ರೀತಿ ಉಳಿದ ಪ್ರತಿಯೊಬ್ಬರಿಗೂ ಹಾ, ಪ್ರತಿಯೊಬ್ಬ ನಮ್ಮ ಬೆಹೆಂಜಿಯವರು, ನಾನು ನೀವೆಲ್ಲ ಬರುವಾಗ ನಂಗೆ ಏನಾಗ್ಲತ್ತದ ಗೊತ್ತಾಗ್ತಾ ಇರಲಿಲ್ಲ. ನಂಗೆ ಎಲ್ಲಿ ಏನಾಗ್ಲತ್ತದ, ಯಾರ್ಯಾರು ಬರ ಅದು ಫೀಲಿಂಗ್ ಮಾಡ್ಕೊಳ್ಳಿಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ. ನಿಮ್ಗೆ ಒಂದು ವಿಷಯ ಹೇಳ್ತೀನಿ, ಹಾರ್ಟ್ ಅಟ್ಯಾಕ್ ಅಂತ ಆಗ್ತಾವ ನೋಡ್ರಿ, ಅವು ದುಃಖಕ್ಕಿಂತ ಖುಷಿ ಟೈಮಿಗೆ ಆಗ್ತಾವಂತ ಇವತ್ತು ಅನ್ಸುತ್ತೆ ನನಗೆ. ಖುಷಿ ಜಾಸ್ತಿ ಆದ್ರೆ ಅಟ್ಯಾಕ್ ಆಗ್ತದಂತ ಇವತ್ತು ನನಗೆ ಫೀಲ್ ಆಗಿದೆ. ಹಾಗಾಗಿ ಎಲ್ಲ ಏನು ದೇವಿಯರು ನನ್ ನೀವು ಬಂದಿದ್ರಿ, ನಿಮ್ಮೆಲ್ಲರಿಗೂ ಒಂದ್ಸಲ ಶರಣು ಶರಣಾರ್ಥಿಯನ್ನ ಹೇಳ್ತೀನಿ. ಅದೇ ರೀತಿ ನಮ್ಮ ಓಣಿಯರ ಎಲ್ಲರೂ ಸಮೇತ ಇಲ್ಲಿ ಆಗಮಿಸಿದ್ದಾರೆ, ಅವರಿಗೂ ಶರಣು ಶರಣಾರ್ಥಿ. ಹಾಗೆ ನನ್ನ ಗುರುಗಳು ನಮ್ಮ ಭರ್ಶೆಟ್ಟಿ ಸರ್ ಇದ್ದಾರೆ, ಅವ್ರು ಸ್ಟ್ರಾಂಗ್ ಆಗಬೇಕು ಸ್ಟ್ರಾಂಗ್ ಆಗಬೇಕು ಅಂತ ಹೇಳೋರು. ನಾನು ಅಂತಿದ್ದೆ ನೀವು ಮಿಲಿಟರಿದಾಗಿದ್ದರೆ ಸ್ಟ್ರಾಂಗ್ ಇರ್ತೀರಿ ಅಂತ. ಆದರೆ ಇವತ್ತು ಎಲ್ಲೋ ಒಂದು ಕಡೆ ನಾನು ಸ್ಟ್ರಾಂಗ್ ಆಗೋದಕ್ಕೆ ಅವರ ಪ್ರೋತ್ಸಾಹನೂ ನನಗಿದೆ. ಹಾಗೆ ಎಲ್ಲಕ್ಕಿಂತ ಮಿಗಿಲು ನನ್ಗೆ ಒಂದು ವಿಷಯ ಅನಿಸುತ್ತೆ, ಬಾಬಾ ಎಲ್ಲೆಲ್ಲಿ ಏನೇನು ಮಾಡಿಸ್ಬೇಕಂತಿದೆ ನೋಡ್ರಿ, ಅವು ಮಾಡಿಸಿ ಮಾಡಿಸ್ತಾರೆ. ಹಾಗಾಗಿ ಆ ಜೀವನದ ಒಂದು ಘಟ್ಟಕ್ಕೆ ಬಂದಾಗ ನನ್ನ ಮಗಳು ಹೋಗಿದ್ದು ಎಲ್ಲ ನಿಮ್ಗೆ ಗೊತ್ತಿದೆ. ಅಲ್ಲಿಂದ ನಾನು ಯೂ ಟರ್ನ್ ಯಾವ ರೀತಿ ಬಂದೀನಿ ಅಂತ ಒಂದು ಎರಡು ನಿಮಿಷ ನಿಮ್ಗೆ ಹೇಳ್ತೀನಿ. ಒಂದು ಸುಮಾರು ಒಂದು ವರ್ಷ ನಾನು ಡಿಪ್ರೆಷನ್ ಪೇಷಂಟು. ಆ ಒಂದು ವರ್ಷ ನನ್ನ ಮೈಂಡಲ್ಲಿ ಏನು ನಡೀತಿತ್ತಂದ್ರೆ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ನಡೀತಿತ್ತು. ಅದು ಏನು ಮಾಡಿ ಸಾಯ್ಬೇಕು ಅದು ನನ್ನ ಪ್ಲ್ಯಾನ್ ಇರಲಿಲ್ಲ. ಏನು ಮಾಡ್ಕೋಬೇಕು, ಯಾವ್ದು ಮಾಡಬೇಕು, ಬಟ್ ಸಾಯ್ಲ ಸಾಯ್ಬೇಕಂಬುದಿತ್ತು, ಇರಬಾರ್ದು. ಆಕಿನ ಸರಿ ಅಷ್ಟು ಕನೆಕ್ಷನ್ ನಾನು ಆಕಿ ಬಿಟ್ಟರೆ ನನಗೆ ಏನು ಜಗತ್ತೇ ಇರಲಿಲ್ಲ. ನಾನು ಶೂನ್ಯದಲ್ಲಿದ್ದಾಗ ಅವಳು ಆ ಶೂನ್ಯಕ್ಕೆ ಇಲ್ಲಿ ತನಕನೂ ಕರ್ಕೊಂಡು ಬಂದರು. ಹಾಗಾಗಿ ಒಂದು ದಿವಸ ಲಾಸ್ಟ್ ಡಿಸೈಡ್ ಮಾಡಿ, ಇದು ಫಸ್ಟ್ ಟೈಮ್ ನಾನು ಈ ವೇದಿಕೆಯಲ್ಲಿ ಹೇಳ್ತಾ ಇದ್ದೀನಿ, ಯೂ ಟರ್ನ್ ಹೇಗಾಯ್ತು ನನ್ನ ಲೈಫ್ನಲ್ಲಿ. ನಾನು ಏನು ಮಾಡಿದೆ ಅಂದ್ರೆ ಸಂಡೇ ದಿವಸ ಬರೀ ಚಾಯ್ ಗಾರ್ಡನ್ದಾಗ ಹೋಗಿ ಕುಂತಿದ್ದೆ. ಯಾಕಂದ್ರೆ ಹೆಂಗೆ ಮಾಡಿ ಸಾಯ್ಬೇಕಂತ ವಿಚಾರ ಮಾಡೋದು, ಸಾಯೋದಂತೂ ಪಕ್ಕ ಇದೆ, ಏನು ಮಾಡಿ ಸಾಯ್ಬೇಕು, ನನ್ನ ಮಗ ಇದ್ದಾನೆ ಯೋಚನೆ ಬರ್ತಿತ್ತು. ಆದ್ರೆ ಇರಬಾರ್ದು, ಸತ್ರಕ್ಕೆ ಸಿಗ್ತಾಳಂತ ಇತ್ತು ತಲೆಯಾಗ ನನಗೆ, ಇದು ಆತ್ಮ ಇರ್ತದಲ್ಲ ಆಕಿನ ಸರಿ ಕನೆಕ್ಟ್ ಆಗ್ಬೋದು, ಇದು ಥಾಟ್ ಇಟ್ಕೊಂಡು ನಾನು ಬರೀ ಚಾಯ್ ಗಾರ್ಡನ್ಗೆ ಹೋಗಿದ್ದೆ. ಇಡೀ ದಿನ ಅಲ್ಲಿ ಕುಂತ ಮೇಲೆ ಯಾಕೋ ಗೊತ್ತಿಲ್ಲ, ಸಾಯಂಕಾಲದ ಟೈಮಿನಾಗ ಯೋಚನೆ ನನಗೆ ಬಂದಿದ್ದು ಏನು ಅಂದ್ರೆ ನಾನು ಯಾಕೆ ಸಾಯ್ಬೇಕು, ನನಗೆ ನಾನು ಪ್ರಶ್ನೆ. ಅವಾಗ ನನ್ನ ಮೈಂಡಲ್ಲಿ ಒಂದು ಮಗಳು ಹೋದಳಲ್ಲ ಸಾಯ್ಬೇಕು. ಅವಾಗ ನನಗೆ ನಾನು ಕ್ವಶನ್ ಆನ್ಸರ್, ನಾನು ನಮ್ಮ ಮಕ್ಕಳು ಸತ್ತವರೆಲ್ಲ ಸಾಯ್ಲತ್ತಾರೇನು, ಎಷ್ಟು ಜನರಿಗೆ ಸತ್ತೋದ್ರಲ್ಲ, ಮತ್ತೆ ಯಾಕೆ ಅವ್ರು ಸಾಯ್ಬೇಕು, ಮತ್ತೆ ನಾನು ಯಾಕೆ ಸಾಯ್ಬೇಕು, ಹಾಗಾದ್ರೆ ಈಗ ನಾನು ಚುಕ್ಕಿ ಇಲ್ದಿದ್ರೆ ನಂಗೆ ಬದುಕಕ್ಕೆ ಆಗಲ್ಲ, ಹೆಂಗೆ ಮಾಡಲಿ? ನನ್ನ ಪ್ರಶ್ನೋತ್ತರ ಅಲ್ಲಿ ನನಗೆ ಸಿಕ್ಕಿರುವಂಥ ಒಂದು ಉತ್ತರ ನನ್ನ ಜೀವನ ಪರಿವರ್ತನೆ ಮಾಡಿತು. ಅದು ಏನು ಅಂದ್ರೆ, ಒಂದು ಚುಕ್ಕಿ ಹೋದ್ರೆ ಏನಾಯ್ತು, ಜಗತ್ತಲ್ಲಿ ಬಹಳ ಚುಕ್ಕಿ ಅವ.
ಭಾಳ ಚುಕ್ಕಿ ಅವ. ಆ ಚುಕ್ಕಿ ನೋಡಿ ಬದುಕಲಿ. ಇವತ್ತಿನಿಂದ ನನಗೆ ನಾನು ಚುಕ್ಕಿಗಳ ತಾಯಿ ತಿಳ್ಕೊಳ್ಳೋಣ ಅಂತೇಳಿ ಅನ್ಕೊಂಡು ಡಿಸೈಡ್ ಮಾಡಿ ಮನೆಗೆ ವಾಪಸ್ ಬಂದು ನಾವು ಒಂದು ಟ್ರಸ್ಟನ್ನು ಹುಟ್ಟಾಕಿ, ಆ ಟ್ರಸ್ಟ್ನಲ್ಲಿ ನಮಗೆ ಸದಸ್ಯತ್ವ ಆಗೋದಕ್ಕೆ ಯಾರೂ ರೆಡಿ ಇರಲಿಲ್ಲ. ನಮಗೆ ಗೌರ್ಮೆಂಟ್ ಜಾಬ್ ಇದೆ, ಅಧ್ಯಕ್ಷ ಆಗಂಗಿಲ್ಲ. ಆದ್ರೆ ಅವತ್ತು ಯಾರೂ ಇರಲಿಲ್ಲ ನಮಗೆ, ಪರಿಸ್ಥಿತಿ ಹಂಗಿತ್ತು. ಅವತ್ತು ಧೈರ್ಯ ಮಾಡಿ ನಾನು ಟ್ರಸ್ಟ್ ಅಧ್ಯಕ್ಷರ, ನಮ್ಮ ಮನೆಯವ್ರ ಉಪಾಧ್ಯಕ್ಷರಾದರು, ನಮ್ಮ ಮಗ ಕಾರ್ಯದರ್ಶಿಯಾಗಿ ಸಣ್ಣದಾಗಿ ಪ್ರಾರಂಭ ಮಾಡಿ ಹತ್ತು ವರ್ಷದಲ್ಲಿ ಒಂದು ಲಕ್ಷ ಚುಕ್ಕಿಗಳ ತಾಯಿಯಾಗಿ ನಾನು, ಒಂದು ಲಕ್ಷ ಚುಕ್ಕಿಗಳು. ಹಾಗಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇರ್ತೀವಿ. ಆದ್ರೆ ಇವತ್ತು ಹೃದಯದಿಂದ ಚುಕ್ಕಿ ಹೇಳ್ತೀನಿ, thank you ಚುಕ್ಕಿ ಅಂತ. ಇವತ್ತು ರಿಯಲಿ ನನ್ನ ಮಗಳಿಗೆ ಬಹಳ ಖುಷಿಯಾಗಿದೆ ಅಂತೇಳಿ ಅನ್ಕೊಂಡಿದ್ದೀನಿ. ಹಾಗಾಗಿ ಈ ವೇದಿಕೆಯ ಮೂಲಕ ಒಂದೇ ಒಂದು ಮಾತು ಏನು ಅಂದ್ರೆ, ಜೀವನ ಅಂದಮೇಲೆ ಎಲ್ಲವೂ ಬರ್ಬೋದು, ಏನೂ ಬರ್ಬೋದು. ಆದ್ರೆ ಯಾವಾಗ ನಮ್ಮ ಹತ್ರ ಧೈರ್ಯ ಇರುತ್ತೆ ನೋಡ್ರಿ, ಮತ್ತು ಪರಾತ್ಪರ ಶಕ್ತಿಯೊಂದಿಗೆ ಯಾವಾಗ ನಾವು ಜೋಡಿಸ್ಕೊಳ್ತೀವಲ್ಲ, ನಮಗೆ ಮಾರ್ಗಗಳು ಸಿಗುತ್ತೆ ಅನ್ನೋದು ನಾನು ಅರ್ಥ ಮಾಡ್ಕೊಂಡು. ಎಲ್ಲನೂ ಮುಚ್ಚಿ ಹೋಗಿದೆ, ಯಾವುದು ಇಲ್ಲ ಅಂದ್ರೂ ಒಂದು ಮಾರ್ಗ ನಮ್ಮ ಸಲುವಾಗಿ ಇದ್ದೇ ಇರುತ್ತೆ. ಆ ಮಾರ್ಗ ಯಾವುದು ಅಂದ್ರೆ ಪರಮಾತ್ಮನ ಮಾರ್ಗ. ಹಾಗಾಗಿ ಆ ಪರಮಾತ್ಮ.